ಗೆಳೆಯರೇ, ಪ್ರತಿನಿತ್ಯದ ಅಡಿಕೆ ಮತ್ತು ಕೊಬ್ಬರಿಯ ಮಾರ್ಕೆಟ್ ಬೆಲೆ ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಕರ್ನಾಟಕದ ವಿವಿಧ ಭಾಗಗಳ ಅಡಿಕೆ ಮತ್ತು ಕೊಬ್ಬರಿಯ ಮಾರ್ಕೆಟ್ ಬೆಲೆ ಎಷ್ಟಾಗಿದೆ ನೋಡೋಣ ಬನ್ನಿ.
ಶಿವಮೊಗ್ಗದಲ್ಲಿ ಇವತ್ತು ರಾಶಿ ಅಡಿಕೆ ಬೆಲೆ ಅರವತ್ತು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಯಾಗಿದೆ. ಶಿರ್ಸಿಯಲ್ಲಿ ಇವತ್ತು ರಾಶಿ ಅಡಿಕೆ ಬೆಲೆ ಐವತ್ತು ಸಾವಿರದ ಒಂದು ರೂಪಾಯಿಯಾಗಿದೆ. ಸಿದ್ದಾಪುರದಲ್ಲಿ ಇವತ್ತು ರಾಶಿ ಅಡಿಕೆ ಬೆಲೆ ನಲವತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ತೊಂಬತ್ತು ರೂಪಾಯಿಯಾಗಿದೆ. ಶಿವಮೊಗ್ಗದಲ್ಲಿ ಇವತ್ತು ಬೆಟ್ಟೆ ಅಡಿಕೆ ಬೆಲೆ ಅರವತ್ತ್ಮೂರು ಸಾವಿರದ ಐನೂರು ರೂಪಾಯಿಯಾಗಿದೆ. ಶಿವಮೊಗ್ಗದಲ್ಲಿ ಇವತ್ತು ಗೊರಬಲು ಅಡಿಕೆ ಬೆಲೆ ಮೂವತ್ತೇಳು ಸಾವಿರದ ನೂರ ಹನ್ನೆರಡು ರೂಪಾಯಿಯಾಗಿದೆ. ಶಿವಮೊಗ್ಗದಲ್ಲಿ ಇವತ್ತು ಸರ್ಕು ಅಡಿಕೆ ಬೆಲೆ ಎಂಬತ್ತೇಳು ಸಾವಿರದ ಇನ್ನೂರು ರೂಪಾಯಿಯಾಗಿದೆ. ಗೆಳೆಯರೇ, ವಿಡಿಯೋ ಇಷ್ಟ ಆದರೆ ಮರೆಯದೆ ಲೈಕ್ ಮಾಡಿ. ನಿಮ್ಮ ಲೈಕ್ ನಮಗೆ ಡೈಲಿ ವಿಡಿಯೋ ಮಾಡಲು ಸ್ಫೂರ್ತಿ ಕೊಡುತ್ತದೆ. ಹಾಗೆ ನೀವು ಹೊಸಬರಾಗಿದ್ದರೆ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಯಲ್ಲಾಪುರದಲ್ಲಿ ಇವತ್ತು ರಾಶಿ ಅಡಿಕೆ ಬೆಲೆ ಐವತ್ತೊಂಬತ್ತು ಸಾವಿರದ ನೂರ ಹದಿನೈದು ರೂಪಾಯಿಯಾಗಿದೆ. ಬೀರೂರಲ್ಲಿ ಇವತ್ತು ರಾಶಿ ಅಡಿಕೆ ಬೆಲೆ ಅರವತ್ತು ಸಾವಿರದ ಹನ್ನೊಂದು ರೂಪಾಯಿಯಾಗಿದೆ. ತರೀಕೆರೆಯಲ್ಲಿ ಇವತ್ತು ಹಳೆ ರಾಶಿ ಅಡಿಕೆ ಬೆಲೆ ಅರವತ್ತು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಯಾಗಿದೆ. ತರೀಕೆರೆಯಲ್ಲಿ ಇವತ್ತು ಹೊಸ ರಾಶಿ ಅಡಿಕೆ ಬೆಲೆ ಐವತ್ತೊಂದು ಸಾವಿರದ ನೂರ ತೊಂಬತ್ತೊಂಬತ್ತು ರೂಪಾಯಿಯಾಗಿದೆ. ಸಾಗರದಲ್ಲಿ ಇವತ್ತು ರಾಶಿ ಅಡಿಕೆ ಬೆಲೆ ಅರವತ್ತು ಸಾವಿರದ ಆರುನೂರ ಅರವತ್ತೊಂಬತ್ತು ರೂಪಾಯಿಯಾಗಿದೆ. ಸಿದ್ದಾಪುರದಲ್ಲಿ ಇವತ್ತು ಬಿಳಿಗೋಟು ಅಡಿಕೆ ಬೆಲೆ ಮೂವತ್ತ್ಮೂರು ಸಾವಿರದ ಮುನ್ನೂರ ಎಂಬತ್ತೊಂಬತ್ತು ರೂಪಾಯಿಯಾಗಿದೆ. ಶಿರ್ಸಿಯಲ್ಲಿ ಇವತ್ತು ಬಿಳಿಗೋಟು ಅಡಿಕೆ ಬೆಲೆ ಮೂವತ್ತ್ನಾಲ್ಕು ಸಾವಿರದ ಏಳ್ನೂರ ಹನ್ನೆರಡು ರೂಪಾಯಿಯಾಗಿದೆ. ಯಲ್ಲಾಪುರದಲ್ಲಿ ಇವತ್ತು ಬಿಳಿಗೋಟು ಅಡಿಕೆ ಬೆಲೆ ಮೂವತ್ತೈದು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಯಾಗಿದೆ. ಸಾಗರದಲ್ಲಿ ಇವತ್ತು ಬಿಳಿಗೋಟು ಅಡಿಕೆ ಬೆಲೆ ಇಪ್ಪತ್ತೊಂಬತ್ತು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಯಾಗಿದೆ. ಸಿದ್ದಾಪುರದಲ್ಲಿ ಇವತ್ತು ಕೆಂಪುಗೋಟು ಅಡಿಕೆ ಬೆಲೆ ಇಪ್ಪತ್ತೊಂಬತ್ತು ಸಾವಿರದ ಹತ್ತೊಂಬತ್ತು ರೂಪಾಯಿಯಾಗಿದೆ. ಶಿರ್ಸಿಯಲ್ಲಿ ಇವತ್ತು ಕೆಂಪುಗೋಟು ಅಡಿಕೆ ಬೆಲೆ ಇಪ್ಪತ್ತೆಂಟು ಸಾವಿರದ ಒಂಬತ್ತು ರೂಪಾಯಿಯಾಗಿದೆ. ಯಲ್ಲಾಪುರದಲ್ಲಿ ಇವತ್ತು ಕೆಂಪುಗೋಟು ಅಡಿಕೆ ಬೆಲೆ ಇಪ್ಪತ್ತಾರು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿಯಾಗಿದೆ. ಸಾಗರದಲ್ಲಿ ಇವತ್ತು ಕೆಂಪುಗೋಟು ಅಡಿಕೆ ಬೆಲೆ ಮೂವತ್ತೆರಡು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಯಾಗಿದೆ. ಸಿದ್ದಾಪುರದಲ್ಲಿ ಇವತ್ತು ಚಾಲಿ ಅಡಿಕೆ ಬೆಲೆ ನಲವತ್ತೆರಡು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿಯಾಗಿದೆ. ಶಿರ್ಸಿಯಲ್ಲಿ ಇವತ್ತು ಚಾಲಿ ಅಡಿಕೆ ಬೆಲೆ ನಲವತ್ತ್ಮೂರು ಸಾವಿರದ ನಾನ್ನೂರ ಹದಿಮೂರು ರೂಪಾಯಿಯಾಗಿದೆ.
ಯಲ್ಲಾಪುರದಲ್ಲಿ ಇವತ್ತು ಚಾಲಿ ಅಡಿಕೆ ಬೆಲೆ ನಲವತ್ತ್ಮೂರು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿಯಾಗಿದೆ. ಕುಮಟದಲ್ಲಿ ಇವತ್ತು ಚಾಲಿ ಅಡಿಕೆ ಬೆಲೆ ನಲವತ್ತ್ಮೂರು ಸಾವಿರದ ಹತ್ತೊಂಬತ್ತು ರೂಪಾಯಿಯಾಗಿದೆ. ಸಾಗರದಲ್ಲಿ ಇವತ್ತು ಚಾಲಿ ಅಡಿಕೆ ಬೆಲೆ ಮೂವತ್ತೆಂಟು ಸಾವಿರದ ಎಂಟುನೂರ ಹತ್ತೊಂಬತ್ತು ರೂಪಾಯಿಯಾಗಿದೆ. ಸಾಗರದಲ್ಲಿ ಇವತ್ತು ಸಿಪ್ಪೆಗೊಟ್ಟು ಅಡಿಕೆ ಬೆಲೆ ಹತ್ತೊಂಬತ್ತು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಯಾಗಿದೆ.
ಈ ದಿನದ ಕೊಬ್ಬರಿ ಮಾರ್ಕೆಟ್ ಬೆಲೆ ಎಷ್ಟಾಗಿದೆ ನೋಡೋಣ.
ತಿಪಟೂರಲ್ಲಿ ಇವತ್ತು ಕೊಬ್ಬರಿ ಮಾರ್ಕೆಟ್ ಬೆಲೆ ಇಪ್ಪತ್ತೈದು ಸಾವಿರದ ಆರುನೂರ ಐವತ್ತೊಂಬತ್ತು ರೂಪಾಯಿಯಾಗಿದೆ. ಬೆಳ್ತಂಗಡಿಯಲ್ಲಿ ನ್ಯೂ ವೆರೈಟಿ ಅಡಿಕೆ ಬೆಲೆ ನಲವತ್ತೆಂಟು ಸಾವಿರದ ಐನೂರು ರೂಪಾಯಿಯಾಗಿದೆ. ಸಿದ್ದಾಪುರದಲ್ಲಿ ಇವತ್ತು ತಟ್ಟೆ ಬೆಟ್ಟೆ ಅಡಿಕೆ ಬೆಲೆ ಮೂವತ್ತೇಳು ಸಾವಿರದ ತೊಂಬತ್ತೊಂಬತ್ತು ರೂಪಾಯಿಯಾಗಿದೆ. ಯಲ್ಲಾಪುರದಲ್ಲಿ ಇವತ್ತು ತಟ್ಟೆ ಬೆಟ್ಟೆ ಅಡಿಕೆ ಬೆಲೆ ಮೂವತ್ತೊಂಬತ್ತು ಸಾವಿರದ ಆರುನೂರ ಒಂದು ರೂಪಾಯಿಯಾಗಿದೆ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.